ಈ ರಾಜ್ಯ ಸರ್ಕಾರ ತಂದಂತಹ ಗ್ಯಾರಂಟಿ ಯೋಜನೆಗಳಲ್ಲಿ ಗೃಹಲಕ್ಷ್ಮಿ ಯೋಜನೆ, ಈ ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಕೇಳ್ಬರ್ತಾ ಇರುವಂತಹ, ಸಾರ್ವಜನಿಕವಾಗಿ ಕೇಳ್ಬರ್ತಾ ಇರುವಂತಹ ಒಂದಿಷ್ಟು ಆರೋಪಗಳು, ಇದೆಲ್ಲದರ ನಡುವೆ ಗೃಹಲಕ್ಷ್ಮಿ, ಸಾರಿಗೆ ಇಲಾಖೆ ಆಯಿತು, ಈಗ ಆರೋಗ್ಯ ಇಲಾಖೆಯ ಸರದಿ. ಆರೋಗ್ಯ ಸಚಿವರೇ, ಇದು ನಿಮ್ಮ ಇಲಾಖೆಗೆ ಸಂಬಂಧಿಸಿದ ಸ್ಟೋರಿ. ಬಾಕಿ ಸರ್ಕಾರದ ಮತ್ತೊಂದು ಬಂಡವಾಳ ಬಟ್ಟ ಬಯಲಾಗಿದೆ. 6 ತಿಂಗಳಿಂದ ಗುತ್ತಿಗೆ ವೈದ್ಯರಿಗೆ ಸಿಕ್ಕೇ ಇಲ್ಲ ಸಂಬಳ. ಸರ್ಕಾರದ ಬಾಕಿ ರಗಳಗೆ ಬೇಸತ್ತು ಹೋಗಿದ್ದಾರೆ ವೈದ್ಯರು. ಆರ್ಥಿಕ ಸಂಕಷ್ಟದಿಂದಾಗಿ ಗುತ್ತಿಗೆ ವೈದ್ಯರ ಜೀವನ ನಿರ್ವಹಣೆಯೇ ದುಸ್ತರವಾಗಿದೆ. ರಿಪಬ್ಲಿಕ್ ಕನ್ನಡದಲ್ಲಿ ಮತ್ತೊಂದು ಬಾಕಿ ಕಹಾನಿ ಬಹಿರಂಗ. ಗೃಹಲಕ್ಷ್ಮಿ, ಸಾರಿಗೆ ಆಯಿತು, ಈಗ ಆರೋಗ್ಯ ಇಲಾಖೆಯ ಸರದಿ. ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳಿಗೆ ಹಣವೇ ಕೊಟ್ಟಿಲ್ವಂತೆ. ಬಾಕಿ ಸರ್ಕಾರದ ಮತ್ತೊಂದು ಬಂಡವಾಳ ಬಯಲಾಗಿದೆ. ಹೀಗಾಗಿ ಸಂಬಳ ಸಿಗದೆ ವೈದ್ಯಾಧಿಕಾರಿಯೊಬ್ಬರು ರಾಜೀನಾಮೆ ಕೊಟ್ಟಿದ್ದಾರೆ. ಪಾಪ ಹೊಟ್ಟೆ ಪಾಡೆ ಹೆಂಗೆ ಇವ್ರು ಸಂಬಳ ಕೊಡ್ಲಿಲ್ಲ ಅಂತ ಹೇಳಿದ್ರೆ. ಸರ್ಕಾರದ ಈ ಗೊಂದಲಕ್ಕೆ 6 ತಿಂಗಳ ಸಂಬಳ ನೀಡದಕ್ಕೆ ಗುತ್ತಿಗೆ ವೈದ್ಯಾಧಿಕಾರಿ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ದಕ್ಷಿಣ ಕನ್ನಡದ ಸುಳ್ಯದ ಕೊಲ್ಲಮೊಗ್ರು ಪ್ರಾಥಮಿಕ ಕೇಂದ್ರದ ವೈದ್ಯಾಧಿಕಾರಿ ರಾಜೀನಾಮೆ ಕೊಟ್ಟಿದ್ದಾರೆ. ಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡ್ತಾ ಇದ್ದ ವೈದ್ಯಾಧಿಕಾರಿ, ಅವರ ಹೆಸರು dr kuladeep MD ಅಂತ ಹೇಳಿ ರಾಜೀನಾಮೆ ಕೊಟ್ಟವರು. 6 ತಿಂಗಳಿಂದ ಸಂಬಳ ಬಾರದೆ ಜೀವನ ನಿರ್ವಹಣೆಗೆ ಬಹಳ ಸಂಕಷ್ಟ ಆಗಿದೆ. ಪಾಪ ಓದಿದ್ದು MBBS, ಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡ್ತಾ ಇದ್ರು. ಆದ್ರೆ ಅವರಿಗೆ ಸರ್ಕಾರ ಕೊಡಬೇಕಾದಂತಹ ಸಂಭಾವನೆಯನ್ನ ಕೊಟ್ಟಿಲ್ಲ. ಹೀಗಾಗಿ ಅವರು ರಾಜೀನಾಮೆ ಕೊಟ್ಟಿದ್ದಾರೆ. ಜೀವನ ನಡೆಸೋದು ಕಷ್ಟ ಆಗಿದೆ. ಹೇಳ್ಕೊಳ್ಳೋದಕ್ಕೆ ಡಾಕ್ಟ್ರು, ಆದ್ರೆ ಬರ್ಬೇಕಾದ ಸಂಬಳ ಸರ್ಕಾರದಿಂದ ಬರ್ದೇ ಇದ್ರೆ ಡಾಕ್ಟರ್ ಆದ್ರೂ ಏನ್ ಮಾಡ್ತಾರೆ, ಪೊಲೀಸ್ ಆದ್ರೂ ಏನ್ ಮಾಡ್ತಾರೆ, ಇನ್ನೊಬ್ರಾದ್ರೂ ಏನ್ ಮಾಡ್ತಾರೆ? ಕುಲ್ದೀಪ್ MD ರಾಜೀನಾಮೆ ಕೊಟ್ಟಿದ್ದಾರೆ. ಸಂಬಳ ಬಾಕಿ, ಸರ್ಕಾರ ಸರಿಯಾಗಿ ಸಂಬಳ ಕೊಡ್ತಾ ಇಲ್ಲ. ಆ ಹಣ ಎಲ್ಲೋಯ್ತು ಕೇಳಿದ್ರೆ ಅವರು ಗ್ಯಾರಂಟಿ ಯೋಜನೆಗಳಿಗೆಲ್ಲ ಹಣ ಹಾಕಿದ್ದೀವಿ, ಗ್ಯಾರಂಟಿ ಯೋಜನೆಗೂ ಹಣ ಬರ್ತಾ ಇಲ್ಲ, ಯಾವುದಕ್ಕೂ ಹಣ ಬರ್ತಾ ಇಲ್ಲ. ಸಾರಿಗೆ ಇಲಾಖೆಗೆ ಪೆಂಡಿಂಗ್ ಇಟ್ಕೊಂಡಿದ್ದಾರೆ. ಹೀಗೆಲ್ಲ ಇರುವಾಗ ಪಾಪ ಆರ್ಥಿಕ ಸಂಕಷ್ಟದಿಂದಾಗಿ ಕುಲ್ದೀಪ್ MD ಅನ್ನೋರು ವೈದ್ಯಾಧಿಕಾರಿ ಅವರು ರಾಜೀನಾಮೆಯನ್ನ ಕೊಟ್ಟಿದ್ದಾರೆ ತಮ್ಮ ಸೇವೆಗೆ. 6 ತಿಂಗಳಿನಿಂದ ಸಂಬಳ ಆಗದೆ ಇದ್ರೆ ಏನ್ ಮಾಡ್ತಾರೆ ಪಾಪ. ಹೀಗಾಗಿ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಹೆಚ್ಚಿನ ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ, ದಕ್ಷಿಣ ಕನ್ನಡದ ಪ್ರತಿನಿಧಿ ದಿನೇಶ್ ಕಾಶಿಪಟ್ನ ಸಂಪರ್ಕದಲ್ಲಿದ್ದಾರೆ. ದಿನೇಶ್, ವೈದ್ಯಾಧಿಕಾರಿಯವರು ಸರ್ಕಾರದ ಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡ್ತಾ ಇದ್ದವರು ಸಂಬಳ ಕೊಟ್ಟಿಲ್ಲ ಅಂತ ಹೇಳಿ ರಾಜೀನಾಮೆ ಕೊಟ್ಟಿದ್ದಾರೆ. ಎಷ್ಟು ತಿಂಗಳಿನಿಂದ ಸಂಬಳ ಆಗಿಲ್ಲ? ಕೇವಲ ಇವರಿಗೆ ಮಾತ್ರನಾ ಅಥವಾ ಆ ಇಲಾಖೆ ಎಲ್ರಿಗೂ ಕೂಡ ಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡೋರಿಗೆ ಇದೇ ಹಣೆ ಬರವ? ಏನ್ ಕತೆ ಹಾಗಾದ್ರೆ? ಪಾಪ ಅವ್ರು ಹೊಟ್ಟೆ ಪಾಡಲ್ಲ ಏನು ಹೇಳೋದಕ್ಕೆ ಡಾಕ್ಟ್ರು, ಸಂಬಳ ಬರ್ಲಿಲ್ಲ ಅಂದ್ರೆ ಏನ್ ಮಾಡ್ತಾರೆ ಅವ್ರು? ಏನ್ ಹೇಳ್ತಾರೆ ವೈದ್ಯರು?
ಹೌದು ರಂಜಿತ್ ಶಿರಿಯಾರ್, ರಾಜ್ಯದಲ್ಲಿ ಹಲವು ಬೇರೆ ಬೇರೆ ವಿಭಾಗಗಳಲ್ಲಿ ಗುತ್ತಿಗೆ ಆಧಾರದಲ್ಲಿ ಸಾಕಷ್ಟು ಮಂದಿ ನೌಕರರು ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ಕೆಲವೊಂದು ವಿಭಾಗದ ನೌಕರರಿಗೆ ಇನ್ನೂ ಕೂಡ ಸರಿಯಾದಂತಹ ಸಂಬಳ ಸಿಗ್ತಾ ಇಲ್ಲ. ಸಿಕ್ಕಿದ್ರು ಕೂಡ 6 ತಿಂಗಳಿಗೊಮ್ಮೆ, 3 ತಿಂಗಳಿಗೊಮ್ಮೆ ಇದೇ ರೀತಿಯಾದಂತಹ ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾರೆ. ಹೀಗಾಗಿ ಕೆಲವೊಬ್ರು ಅದು ಆ ಒಂದು ಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡ್ಲಿಕ್ಕೆ ಆಗದೆ ವೈಯಕ್ತಿಕವಾದ ಕಾರಣದಿಂದ ತೆರಳುತ್ತಾ ಇದ್ದಾರೆ. ಅದರಂತೆ ಏನು ಕುಲ್ದೀಪ್ MD ಅನ್ನುವರು ಕೂಡ ಏನು ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯ ತಾಲೂಕಿನ ಕೊಳ್ಳಮೊಗ್ರುನಲ್ಲಿ ಆ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ರು ವೈದ್ಯಾಧಿಕಾರಿಯಾಗಿ. ಕಳೆದ 2.5 ವರ್ಷಗಳಿಂದ ಅದೇ ಅಂದ್ರೆ ಕೊಲ್ಲಮೊಗ್ರು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಕರ್ತವ್ಯವನ್ನ ನಿರ್ವಹಿಸ್ತಾ ಇದ್ರು. ಆದ್ರೆ ಏನು 6 ತಿಂಗಳಿಂದ ಅವರಿಗೆ ಯಾವುದೇ ರೀತಿಯಾದಂತಹ ಗುತ್ತಿಗೆ ಸಂಬಳ ಬರಲಿಲ್ಲ. ಹೀಗಾಗಿ ಅವರು ರಾಜೀನಾಮೆಯನ್ನ ನೀಡಿರುವಂತದ್ದು. ಅಂದ್ರೆ ಸಂಬಳವನ್ನೇ ನೆಚ್ಚಿಕೊಂಡು ನನ್ನ ಜೀವನ ಸಾಗ್ತಾ ಇತ್ತು. ಹೀಗಾಗಿ ಸಂಬಳ ಬಾರದ ಹಿನ್ನೆಲೆಯಲ್ಲಿ ಬಹಳಷ್ಟು ಆರ್ಥಿಕ ಸಮಸ್ಯೆ ಆಗ್ತಾ ಇದೆ, ಜೀವನಕ್ಕೂ ಕೂಡ ಬಹಳಷ್ಟು ಸಮಸ್ಯೆ ಆಗ್ತಾ ಇದೆ ಅನ್ನುವಂತ ಕಾರಣ ಕೊಟ್ಟು ಅವರು ಈಗಾಗಲೇ ರಾಜೀನಾಮೆ ಪತ್ರವನ್ನ ಏನು ಜಿಲ್ಲಾ ವೈದ್ಯಾಧಿಕಾರಿಗಳಿಗೆ ತಲುಪಿಸಿರುವಂತದ್ದು. ಸದ್ಯ ಅವರು ರಾಜೀನಾಮೆ ಕೊಟ್ಟು ಕೆಲಸದಿಂದ ತೆರಳಿರುವಂತದ್ದು. ಸದ್ಯ ಇದೇ ರೀತಿಯಾದಂತಹ ಸಮಸ್ಯೆಗಳು ಹಲವು ಭಾಗಗಳಲ್ಲಿ ಆಗ್ತಾ ಇದೆ ಅನ್ನುವಂತ ಮಾಹಿತಿಗಳು ಕೂಡ ಬರ್ತಾ ಇದೆ. ಅಂದ್ರೆ ವೈದ್ಯರಾಗಿರುವಂತದ್ದು ಬಹಳಷ್ಟು ಶ್ರೇಷ್ಠವಾದಂತಹ ವೃತ್ತಿ. ಆದ್ರೆ ಸಂಬಳ ಬಾರದೆ ಇದ್ರೆ ಅವರ ಏನು ಸಂಸಾರ ಸಾಗುವುದು ಬಹಳ ಕಷ್ಟ. ಹೀಗಾಗಿ ಸಂಬಳ ಬಾರದ ಹಿನ್ನೆಲೆಯಲ್ಲಿ ಗುತ್ತಿಗೆ ಆಧಾರದಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಂತ ಆ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಕುಲ್ದೀಪ್ MD ಅವರು ಸದ್ಯ ರಾಜೀನಾಮೆಯನ್ನು ಕೊಟ್ಟು ತೆರಳಿರುವಂತದ್ದು. ರಂಜಿತ್,
ಓಕೆ, thank you ನಿಮ್ಮೆಲ್ಲ ಮಾಹಿತಿಗಾಗಿ ದಿನೇಶ್. 6 ತಿಂಗಳಿಂದ ಸಂಬಳವೇ ಆಗಿಲ್ಲ, ಗುತ್ತಿಗೆ ವೈದ್ಯಾಧಿಕಾರಿ ರಾಜೀನಾಮೆ ಕೊಟ್ಟಿರುವಂತಹ ಘಟನೆ ಇದು. ಕುಲ್ದೀಪ್ MD ಅಂತ ಹೇಳಿ ದಕ್ಷಿಣ ಕನ್ನಡದ ಸುಳ್ಯದ ಕೊಲ್ಲಮೊಗ್ರು ಪ್ರಾಥಮಿಕ ಕೇಂದ್ರದ ವೈದ್ಯಾಧಿಕಾರಿಯಾಗಿದ್ರು. 6 ತಿಂಗಳಿಂದ ಸಂಬಳ ಆಗದೆ ಇದ್ರೆ ಜೀವನ ಮಾಡೋದು ಹೆಂಗೆ? ಬೇಸತ್ತು ವೈದ್ಯಾಧಿಕಾರಿ dr kuladeep ರಾಜೀನಾಮೆ ಕೊಟ್ಟಿದ್ದಾರೆ. ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಕಳೆದ 2.5 ವರ್ಷದಿಂದ ಇವರು ಸೇವೆ ಸಲ್ಲಿಸ್ತಾ ಇದ್ರು. 6 ತಿಂಗಳಿನಿಂದ ಇವರಿಗೆ ಸಂಬಳವೇ ಆಗಿಲ್ಲ, ಜೀವನ ನಿರ್ವಹಣೆ ಕಷ್ಟ ಆಗಿದೆ. ಓದಿದ್ದು MBBS, ಹೇಳೋದಕ್ಕೆ ಡಾಕ್ಟ್ರು, ಆದ್ರೆ ಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡ್ತಾ ಇದ್ರು. ಸರ್ಕಾರ ಕೊಡಬೇಕಾದ ಸಂಬಳ ಕೊಟ್ಟಿಲ್ಲ. ಆರೋಗ್ಯ ಇಲಾಖೆ ಕರ್ಮಕಾಂಡ ಇದು. ಕೊಡಬೇಕಾದ ಸಂಬಳ ಪಾಪ ಸಾರ್ವಜನಿಕ ಸೇವೆಗಾಗಿ ಇರೋರು ಅವರು, ಅವ್ರಿಗೆ ಕೊಡಬೇಕಾದ ಸಂಬಳ ನೀವು ಕೊಡದೇ ಇದ್ರೆ ಬೇರೆ ಏನ್ ಮಾಡ್ತಾರೆ ಅವರು?
ಆದಂತ ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾರೆ. ಹೀಗಾಗಿ ಕೆಲವೊಬ್ರು ಅದು ಆ ಒಂದು ಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡ್ಲಿಕ್ಕೆ ಆಗದೆ ವೈಯಕ್ತಿಕವಾದ ಕಾರಣದಿಂದ ತೆರಳುತ್ತಾ ಇದ್ದಾರೆ. ಅದರಂತೆ ಏನು ಕುಲ್ದೀಪ್ MD ಅನ್ನುವರು ಕೂಡ ಏನು ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯ ತಾಲೂಕಿನ ಕೊಳ್ಳಮೊಗ್ರುನಲ್ಲಿ ಆ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ರು ವೈದ್ಯಾಧಿಕಾರಿಯಾಗಿ. ಕಳೆದ 2.5 ವರ್ಷಗಳಿಂದ ಅದೇ ಅಂದ್ರೆ ಕೊಲ್ಲಮೊಗ್ರು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಕರ್ತವ್ಯವನ್ನ ನಿರ್ವಹಿಸ್ತಾ ಇದ್ರು. ಆದ್ರೆ ಏನು 6 ತಿಂಗಳಿಂದ ಅವರಿಗೆ ಯಾವುದೇ ರೀತಿಯಾದಂತಹ ಗುತ್ತಿಗೆ ಸಂಬಳ ಬರಲಿಲ್ಲ. ಹೀಗಾಗಿ ಅವರು ರಾಜೀನಾಮೆಯನ್ನು ನೀಡಿರುವಂತದ್ದು. ಅಂದ್ರೆ ಸಂಬಳವನ್ನೇ ನೆಚ್ಚಿಕೊಂಡು ನನ್ನ ಜೀವನ ಸಾಗ್ತಾ ಇತ್ತು. ಹೀಗಾಗಿ ಸಂಬಳ ಬಾರದ ಹಿನ್ನೆಲೆಯಲ್ಲಿ ಬಹಳಷ್ಟು ಆರ್ಥಿಕ ಸಮಸ್ಯೆ ಆಗ್ತಾ ಇದೆ, ಜೀವನಕ್ಕೂ ಕೂಡ ಬಹಳಷ್ಟು ಸಮಸ್ಯೆ ಆಗ್ತಾ ಇದೆ ಅನ್ನುವಂತ ಕಾರಣ ಕೊಟ್ಟು ಅವರು ಈಗಾಗಲೇ ರಾಜೀನಾಮೆ ಪತ್ರವನ್ನ ಏನು ಜಿಲ್ಲಾ ವೈದ್ಯಾಧಿಕಾರಿಗಳಿಗೆ ತಲುಪಿಸಿರುವಂತದ್ದು. ಸದ್ಯ ಅವರು ರಾಜೀನಾಮೆ ಕೊಟ್ಟು ಕೆಲಸದಿಂದ ತೆರಳಿರುವಂತದ್ದು. ಸದ್ಯ ಇದೇ ರೀತಿಯಾದಂತಹ ಸಮಸ್ಯೆಗಳು ಹಲವು ಭಾಗಗಳಲ್ಲಿ ಆಗ್ತಾ ಇದೆ ಅನ್ನುವಂತ ಮಾಹಿತಿಗಳು ಕೂಡ ಬರ್ತಾ ಇದೆ. ಅಂದ್ರೆ ವೈದ್ಯರಾಗಿರುವಂತದ್ದು ಬಹಳಷ್ಟು ಶ್ರೇಷ್ಠವಾದಂತಹ ವೃತ್ತಿ, ಆದ್ರೆ ಸಂಬಳ ಬಾರದೆ ಇದ್ರೆ ಅವರ ಏನು ಸಂಸಾರ ಸಾಗುವುದು ಬಹಳ ಕಷ್ಟ. ಹೀಗಾಗಿ ಸಂಬಳ ಬಾರದ ಹಿನ್ನೆಲೆಯಲ್ಲಿ ಗುತ್ತಿಗೆ ಆಧಾರದಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಂತ ಆ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಕುಲ್ದೀಪ್ MD ಅವರು ಸದ್ಯ ರಾಜೀನಾಮೆಯನ್ನು ಕೊಟ್ಟು ತೆರಳಿರುವಂತದ್ದು. ರಂಜಿತ್.
ಓಕೆ, thank you ನಿಮ್ಮೆಲ್ಲ ಮಾಹಿತಿಗಾಗಿ ದಿನೇಶ್. 6 ತಿಂಗಳಿಂದ ಸಂಬಳವೇ ಆಗಿಲ್ಲ, ಗುತ್ತಿಗೆ ವೈದ್ಯಾಧಿಕಾರಿ ರಾಜೀನಾಮೆ ಕೊಟ್ಟಿರುವಂತಹ ಘಟನೆ ಇದು. ಕುಲ್ದೀಪ್ MD ಅಂತ ಹೇಳಿ ದಕ್ಷಿಣ ಕನ್ನಡದ ಸುಳ್ಯದ ಕೊಲ್ಲಮೊಗ್ರು ಪ್ರಾಥಮಿಕ ಕೇಂದ್ರದ ವೈದ್ಯಾಧಿಕಾರಿಯಾಗಿದ್ರು. 6 ತಿಂಗಳಿಂದ ಸಂಬಳ ಆಗದೆ ಇದ್ರೆ ಜೀವನ ಮಾಡೋದು ಹೆಂಗೆ? ಬೇಸತ್ತು ವೈದ್ಯಾಧಿಕಾರಿ dr kuladeep ರಾಜೀನಾಮೆ ಕೊಟ್ಟಿದ್ದಾರೆ. ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಕಳೆದ 2.5 ವರ್ಷದಿಂದ ಇವರು ಸೇವೆ ಸಲ್ಲಿಸ್ತಾ ಇದ್ರು. 6 ತಿಂಗಳಿನಿಂದ ಇವರಿಗೆ ಸಂಬಳವೇ ಆಗಿಲ್ಲ, ಜೀವನ ನಿರ್ವಹಣೆ ಕಷ್ಟ ಆಗಿದೆ. ಓದಿದ್ದು MBBS, ಹೇಳೋದಕ್ಕೆ ಡಾಕ್ಟ್ರು, ಆದ್ರೆ ಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡ್ತಾ ಇದ್ರು. ಸರ್ಕಾರ ಕೊಡಬೇಕಾದ ಸಂಬಳ ಕೊಟ್ಟಿಲ್ಲ. ಆರೋಗ್ಯ ಇಲಾಖೆ ಕರ್ಮಕಾಂಡ ಇದು. ಕೊಡಬೇಕಾದ ಸಂಬಳ ಪಾಪ ಸಾರ್ವಜನಿಕ ಸೇವೆಗಾಗಿ ಇರೋರು ಅವರು, ಅವ್ರಿಗೆ ಕೊಡಬೇಕಾದ ಸಂಬಳ ನೀವು ಕೊಡದೇ ಇದ್ರೆ ಬೇರೆ ಏನ್ ಮಾಡ್ತಾರೆ ಅವರು?